ಹಾಯ್, ಎಲ್ರಿಗೂ ನಮಸ್ಕಾರ. ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಹೋಗ್ತಾ ಇದ್ದೀವಿ ಇವಾಗ.
ಹೋಗ್ತಾ ಇದ್ದೀವಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ, ನಮ್ಮ ಮನೆದೇವ್ರಿಗೆ. 40 ಕಿಲೋಮೀಟ್ರ್ ಮೇಲಿದೆ, ಹೋಗ್ಬೇಕು. ಮಳೆ ಬೇರೆ, ಸೋನೆ ಬೇರೆ ಬರ್ತೈತೆ, ಏನು ಮಾಡೋಕ್ಕಲ್ಲ, ಹೋಗಲೇಬೇಕು. ಹೋಗ್ತಾಯಿದ್ದೀವಿ. ಇನ್ನೇನು ಹತ್ತತ್ರ ಒಂದು ಅರ್ಧ ದೂರ ಬಂದ್ವಿ. ಇನ್ನೂ ಏನು ತಗೊಂಡಿಲ್ಲ. ನಿಟ್ಟೂರಲ್ಲಿ ಅಲ್ಲಿ ಮುಂದಗಡೆ ತಗೊಳೋಣ ಅಂತ. ಸರಿ ಆಯಿತು, ನಿಟ್ಟೂರಿಗೆ ಬಂದ್ವಿ ಇವಾಗ.
ಎರಡು ಹೂವಿನಾರ ತಗೊಂಡಮ್ಮ, ಅಲ್ಲಿ ಬಂದ್ಬೇಕಲ್ಲ. ಅಯ್ಯೋ, ಅದೆಷ್ಟು ತಗೋ ಬೇಕು ತಗೊಳಮ್ಮ, ಮಳೆ ಬರಂಗೈತೆ. ಮಳೆ ಎಷ್ಟಾದ್ರೇನು, 100 ರೂಪಾಯಿ ಅಲ್ಲೂ ಗಣಸಿಲಿ. ಹಾಂ, ಫುಲ್ ಹಣ್ಣಾಗಿರೋ ತಗೋಬೇಡ, ಒಂದು ಸ್ವಲ್ಪ ಸ್ವಲ್ಪ ಕಾಯಿ ಥರ ಇರೋದೇ ತಗೋ, ಬಳೆ ತಗೋ. ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮ್ಮ ಮಂದಿಯವ್ರಿಗೆ ಬಂದಿದ್ದೀವಿ. ಸರ್ಪ್ರೈಸು, ಹೊಸ ಗಾಡಿ ತಗೊಂಡಿದ್ದೀವಿ, ಅದಕ್ಕೋಸ್ಕರ ಫಸ್ಟ್ ಟೈಮ್. ಏನದು ಸಾಲಕ್ಕೆ ಇಕ್ಕೋದ್ಲು. ನಡಿ.
ದೇವಸ್ಥಾನಕ್ಕೆ ಬಂದಿದ್ದೀವಿ, ಹೊಸ ಗಾಡಿ ತಗೊಂಡಿದ್ವಿ, ಅದಕ್ಕೋಸ್ಕರ ಮನೆದೇವ್ರಿಗೆ ಬಂದ್ವಿ ಫಸ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ತುಂಬ ದೂರ, 40 ಕಿಲೋಮೀಟ್ರ್ ದೂರ, ಅದಕ್ಕಿಂತ ದೂರ ಇದೆ. ಇಲ್ಲಿ ಒಂದೇ ದೇವಸ್ಥಾನ ಇರೋದು, ಸುತ್ತಮುತ್ತ ಖಾಲಿ ಕೆರೆ ಇದೆ ಒಂದು ದೊಡ್ಡದು. ಸ್ವಲ್ಪ ಊರು ಸ್ವಲ್ಪ ದೂರ ಜಾಸ್ತಿ. ಸರಿ ಅಂತ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಮಾಡ್ತಾಯಿದ್ದಾರೆ ಏನಾದ್ರು ಪೂಜೆನ. ನನ್ನ ಗಾಡಿ ತಗೊಂಡಿರೋದಕ್ಕೆ ಫುಲ್ ಖುಷಿ ನನ್ನ ಮಗಳಿಗೆ.
ಅವರು ಗಾಡಿಗೆಲ್ಲ ಪೂಜೆ ಮಾಡಿದ್ರು, ನಾನು ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ನೋಡಿ ನನ್ನ ಗಾಡಿನ. ಗಾಡಿ ನೋಡಿ ಸೂಪರಾಗಿದೆಯಾ? ದೇವ್ರಿಗೆ ಪ್ರದರ್ಶನ ಹಾಕೋಣ, ಹಂಗೆ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆದೇವರು ಸುಮಾರು ದಿನ ಆಗೋಯ್ತು, 6 ತಿಂಗಳು ಗ್ಯಾಪ್ ಆಗೋಯ್ತು, ಕೆಲಸ ಕೆಲಸ ಅಂತ ಬರೋಕ್ಕಾಗಲೇ ಇಲ್ಲ. ನಿಮಗೆ ಗೊತ್ತಲ್ಲ ಎಷ್ಟು ಕೆಲಸ ಇರುತ್ತೆ ಅಂತ. ದನ ಕರುಗಳಿದಾವೆ, ಅವನ್ನೆಲ್ಲ ಬುಟ್ಟಿ ಅವಕ್ಕೆಲ್ಲ ಮಾಡಿ ಬೇಗನೆ ಬರಬೇಕು. 7:30 8 ಗಂಟೆಗೆ ಬಂದು ಮಧ್ಯಾಹ್ನ ಹೋಗುವಂಗೆ ಬರಬೇಕು. ಲೇಟ್ ಆಗಿಬಿಟ್ರೆ ಆಮೇಲೆ ಹಸುಗಳಿಗೆ ಮೇವು ಎಲ್ಲ ಹಾಕೋದೆಲ್ಲ ಯಾರಿಲ್ಲ, ಕಷ್ಟ ಆಗ್ಬಿಡುತ್ತೆ ಆಮೇಲೆ. ಸರಿ ಅಂತ ದೇವ್ರಿಗೆ ಪ್ರದರ್ಶನ ಹಾಕಾಯಿತು.
ಹಿಂಗೋಗು. ತಗೊಂಡು ಹೋಗಿ ಫಸ್ಟ್ ಬರೋಗು, ಪೂಜೆ ಮಾಡ್ಕೊ ಬಾ. ಬಾ ಇಲ್ಲ ಮಾಡು, ಮಾಡಿಬಿಟ್ಟಿಡು. ಹ್ಞೂ, ಅಕ್ಕಿ ಅಡಿಕೆ ಹಾಕೋದು. ಬಾ ಒಳಗೆ. ಹ್ಞೂ,
ಅಲ್ಲಿ ಆಯಿತು, ವೀರಭದ್ರ ಸ್ವಾಮಿ ಪೂಜೆ ಮಾಡಾಯಿತು. ಅಲ್ಲಿ ಕಾಳಮ್ಮ ಐತೆ, ಊರು ಒಳಗಡೆ ಇರೋದು, ಇದು ಊರು ಹೊರಗಿರೋದು. ಅಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಹೆಣ್ಣು ದೇವರು, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ. ಒಂದು ಸ್ವಲ್ಪ ದೂರ ಅಷ್ಟೇ ಇದೇ, ಏರಿ ಮೇಲೆ ಹೋಗ್ಬೇಕಿಲ್ಲಿ. ಅಯ್ಯೋ ಸಖತ್ತಾಗಿದೆ ಈ ಕಡೆ ಎಲ್ಲ, ಬರೀ ಕೆರೆ ಕೆರೆ, ಬರೀ ನೀರು. ಮಳೆ ಬಂದಿರೋದಕ್ಕೆ ಮೋಡ ಎಲ್ಲ ಹೆಂಗಾಗಿದೆ, ಬೆಟ್ಟ ಗುಡ್ಡ ಜಾಸ್ತಿ ಇಲ್ಲೆಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ನದಿ ಕೆರೆ ಪಕ್ಕ ದೇವಸ್ಥಾನ. ವೀರಭದ್ರ ಸ್ವಾಮಿ ಈ ಕಡೆ ಸಪ್ರೇಟಾಗಿರೋದಲ್ಲಿ ಆ ಮನೆ ಏನೂ ಇಲ್ಲ ನೋಡಿ. ಎಷ್ಟು ದೊಡ್ಡ ಕೆರೆ ಇದೆ ಇಲ್ಲಿ, ಸಖತ್ತಾಗಿ ಕಾಣ್ತಿದೆ. ಬೆಟ್ಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹೆಂಗೆ ಮಳೆ ಬಂದಿರೋದಕ್ಕೂ ಫುಲ್ಲು ಕೆರೆ ಎಲ್ಲ ತುಂಬ್ಕೊಬಿಟ್ಟ ಈ ಕಡೆ ಎಲ್ಲ. ಬಂದ್ವಿ ಇವಾಗ. ಇಲ್ಲಿದೆ ಹೆಣ್ದೇವ್ರು ಕಾಳಮ್ಮ. ಇಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ನೋಡಿ ಇದೆ ಕಾಳಮ್ಮ. ಅವರೇ ಐನರು ಇಲ್ಲೇ ಮಾಡೋದು. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ಮಾಡಿಸ್ಕೊಂಡಾಯ್ತು, ತಿಂಡಿ ತಂದಿದ್ವಿ ತಿನ್ನೋಣ ಅಂತ. ಮತ್ತೆ ಅಲ್ಲೇ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇಟ್ಟಿದ್ವಿ, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ.
ನೀನೇನು ತಲೆಯಲ್ಲಿರೋ ಹೂನೆಲ್ಲ ಬೀಳ್ಸ್ಕೋತಾ ಇದೆಯಲ್ಲಮ್ಮ.
ಅದು ಹೂವು ಅಲ್ಲಿ ಊರೊಳಗೆ ದೇವಸ್ಥಾನಕ್ಕೆ ಹೋದಲ್ಲ, ನಿನ್ನ ತಲೆಯಿಂದ ಬಿತ್ತು, ನಿಮ್ಮ ಅಮ್ಮ ಇಟ್ಕೊಂಡಿತ್ತು.
ಹೌದಾ? ಹ್ಞೂ.
ನೋಡಿ ಇದೇ ದೇವಸ್ಥಾನ ವೀರಭದ್ರ ಸ್ವಾಮಿದು. ಆಯಿತು, ಅವರೆಲ್ಲ ಐನರು ಆವಾಗಲೇ ಬಾಗ್ಲು ಹಾಕೊಂಡು ಹೋದರು. ನಾವು ಇಲ್ಲೇ ತಿಂಡಿ ಇಟ್ಟಿದ್ವಿ, ತಿಂಡಿ ತಿಂದೆಲ್ಲ ಆಯಿತು.
ಬರೋಣಮ್ಮ.
ಇನ್ನೇನು ಹೊರಡೋಣ, ಟೈಮೇ ಆಗೋಯ್ತಲ್ಲ, 1 ಗಂಟೆ ಆಗೋಯ್ತು. ಈ 40 ಕಿಲೋಮೀಟ್ರ್ ಗಾಡಿ ಓಡಿಸ್ಕೊಂಡು ಹೋಗೋ ಅಷ್ಟರೊಳಗೆ
ನಮ್ಮೂರಲ್ಲೇ ಕೆರೆ ತುಂಬಿಲ್ವಲ್ಲ ನೋಡಿ, ಎಷ್ಟು ಚೆನ್ನಾಗಿ ತುಂಬ.
ಸಾಕಾಗೋಗುತ್ತೆ. ಚೆನ್ನಾಗಿದೆ, ಕೆರೆ ಇದೆ, ಸುತ್ತ ಕೆರೆ ಇದೆ, ದೇವಸ್ಥಾನ ಪಕ್ಕ ಇರೋದು. ನಾವು ಬರ್ತಾ ಇರ್ತೀವಿ, ಮಂದಿರೆಲ್ಲ ಬರಲೇಬೇಕು. ಅಂದರೆ ಈ ಸರಿನೇ ಸ್ವಲ್ಪ ಲೇಟ್ ಆಯಿತು. ಹೊರಡ್ತಾ ಇದ್ದೀವಿ, ಆಯಿತು ಎಲ್ಲ.
ನೀನು ಚಾಕ್ಲೇಟ್ನ ತಿನ್ಬಿಟ್ಟ ಒಂದನಾ ಫಸ್ಟೇ?
ಬೈಕಲ್ಲಿ ಬರ್ಬೇಕಾದ್ರೆ ತಿಂದು ನಿಮ್ಮ ಅಮ್ಮ.
ಅದಕ್ಕೆ ಹೊಟ್ಟೆ ಹಸಿ ಅಂತ ಹೇಳಿಲ್ಲ ನೀನು ತಿಂದಿರೋದಕ್ಕೆ.
ಆಯಿತು, ಹೋಗ್ತಾ ಇದ್ದೀವಿ ಇವಾಗ. ಅಯ್ಯೋ ಫುಲ್ಲು ಮೋಡ ಮುಚ್ಕೊಬಿಟ್ಟೈತೆ, ಬೆಳಗ್ಗೆನೇ ಮಳೆ ಬರ್ತೈತೆ, ಇವಾಗೂ ಹಂಗೆ ಆಗಿದೆ. ಎಲ್ಲ ಕಡೆ ಸಖತ್ತು ಮಳೆ. ಅಂದರೆ ಈ ಕಡೆ ಈ ಕಡೆ ಅಂತ ಹಾಸನ ಸೈಡ್ ಇರೋದು ಇದು, ಸಾಲ್ಗಮೆ ಸೀಗೆವಂತ ಅಲ್ಲಿ ದೇವಸ್ಥಾನ ಇರೋದು. ಹೆಂಗೆ ಕಾಣ್ತಿದೆ ಗುಡ್ಡ ಜಾಸ್ತಿ, ಬೆಟ್ಟ ಗುಡ್ಡ ಎಲ್ಲ ತುಂಬ ಜಾಸ್ತಿ ಈ ಕಡೆ. ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ. ಫುಲ್ಲು ಮೋಡ ಮುಚ್ಕೊಬಿಟ್ಟು ಫುಲ್ಲು ಗಾಳಿ, ಗಾಡಿ ಓಡ್ಸೋಕ್ಕಾಗ್ತಿಲ್ಲ ಅಪ್ಪ, ಸಾಕಾಗೋಯ್ತು ಓಡಿಸ್ಕೊಬರೋ ಅಷ್ಟರೊಳಗೆ. ಸುಮಾರು ಒಂದು 80 ಕಿಲೋಮೀಟ್ರ್ ಹತ್ತತ್ರ ಆಗೈತೆ. ಹೋಗೋದು ಬರೋದು ಅಷ್ಟಾಗೋಯ್ತು. ಈ ಮಳೆ ಚಳೀಲಿ ಗಾಡಿ ಓಡ್ಸೋಕ್ಕಾಗಲ್ಲಪ್ಪ. ಹೊಸ ಗಾಡಿ ತಗೊಂಡಿದ್ವಲ್ಲ ಅಂತೇಳಿ ಫಸ್ಟ್ ಮಂದೇವ್ರಿಗೆ ಹೋಗೋಣ ಅಂತ ಹೋಗಿ ಪೂಜೆ ಮಾಡಿಸ್ಕೊಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಬೆಟ್ಟಗಳು. ಫುಲ್ ಬೆಟ್ಟ, ಎಕ್ಕಡೆ ನೋಡು ಕೆರೆ, ಈ ಕಡೆ ಸೈಡು ಎಕ್ಕಡೆ ನೋಡಿದ್ರು ಬೆಟ್ಟ ಗುಡ್ಡ. ಇನ್ನೇನು ಹತ್ತತ್ರ ಇನ್ನೇನು ಬಂದೇ ಬಿಟ್ವಿ ಹತ್ತತ್ರ. ಅಂದರೆ ನಿಧಾನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆಲ್ಲ, ಈ ಥರ ಹಸುಗಳೆಲ್ಲ ಇದ್ದರೆ ಕಷ್ಟ. ಎಲ್ಲ ಅವಕ್ಕೆಲ್ಲ ಮೇವಾಗಿ ಬರಬೇಕು, ಮತ್ತು ಅದೇ ಚಿಂತೆ, ಅಯ್ಯೋ ಇಷ್ಟೊತ್ತಾಯಿತು ಇಷ್ಟೊತ್ತಾಯಿತು ಅಂತ. ಬೇಗ ಬೇಗ ಹೋಗ್ಬೇಕು. ಈ ಕಡೆ ಎಲ್ಲ ಚೆನ್ನಾಗಿ ಸೆಬ್ಬೆ ಹಾಕವ್ರೆ ಕಣಪ್ಪ, ಎಷ್ಟು ಹಾಕವ್ರೆ ಅಂದರೆ ಸಿಕ್ಕಾಪಟ್ಟೆ ಹಾಕವ್ರೆ, ಚೆನ್ನಾಗೈತೆ. ಸುತ್ತ ಕೆರೆಗಳು ಜಾಸ್ತಿ ನೋಡಿ, ಹೆಂಗೆ ಕೆರೆ, ಎಲ್ಲಿ ನೋಡಿದ್ರು ಕೆರೆ. ಒಂದು ಸ್ವಲ್ಪ ದೂರ ಹೋಗು ಕೆರೆ, ಆ ಕಡೆ ಹೋಗೋ ಕೆರೆ, ಎಲ್ಲೂ ಕೆರೆನೇ. ಚೆನ್ನಾಗಿ ಮಳೆ ಬಂದೈತೆ ಇಲ್ಲೆಲ್ಲ, ಚೆನ್ನಾಗಿ ನೀರು ತುಂಬ್ಕೊಂಡೈತೆ. ಸರಿ, ಇನ್ನೇನು ಬಂದ್ವಿ, ಇನ್ನೇನು ಹತ್ರನೇ ಬಂದ್ವಿ ಊರಿಗೆ.
ಬಂದ್ವಿ, ದೇವಸ್ಥಾನದಿಂದ ಬಂದ್ವಿ. ನಮ್ಮ ಮನೆವು ಎಲ್ಲ ಸಗಣಿ ಇಕ್ಕಿ ಫುಲ್ಲು ಗಬ್ಬು ಮಾಡಿಬಿಟ್ರೆ. 2:30 ಆಗೋಯ್ತು ಇವಾಗ. ಮೇವು ಕುಯ್ದಾಕಬೇಕು. ಇವತ್ತು ರಜಾ. ಸುಸ್ತಾಯ್ತೆ, ಬೆನ್ನೋವು ಅಂತವಳೆ. ಪತ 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 ಅಂತ ಇಕ್ತಾವೆ. ನಡಿ, ಡ್ರೆಸ್ ಚೇಂಜ್ ಮಾಡ್ಕೊಬರೋದು ನಡಿಯವ್ವ. ಗಾನವಿ, ಸಗಣಿ ಹೆಂಗೆ ಇಕ್ಕವ ನೋಡು ಬೆಳಗ್ಗೆಯಿಂದ. ನಡಿ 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 ನಡಿ. ಹೋಗಿ ಬರೋಕ್ಕೇ 80 ಕಿಲೋಮೀಟ್ರ್ ಗಾಡಿ ಓಡಿಸೋದಕ್ಕೆ ಫುಲ್ ಸುಸ್ತಾಗೋಯ್ತು, ಕೈಯೆಲ್ಲ ನೋವಾಗೋಯ್ತು. ರೋಡ್ ಬೇರೆ ಸರಿ ಇಲ್ಲ. ಹೋಗಿ ಬರೋ ಅಷ್ಟ್ರಲ್ಲಿ ಬರೀ ಗುಂಡಿ ಗುಂಡಿ, ಮಳೆ ಬೇರೆ, ಮಳೆ ಬಂದಿರೋದಕ್ಕೆ ಅದಕ್ಕೂ ಎಲ್ಲ ಕೊಚ್ಚೆ. ಬಂದ್ವಿಯಪ್ಪ, ಸಾಕಾಗೋಯ್ತು. ಹಸುಗಳಿಗೆಲ್ಲ ಮೇವು ಕುಯ್ದಾಕ್ಬೇಕು ಇವಾಗ. ಟೈಮ್ ಆಗೋಗೈತೆ, ಅಲ್ಲೇ 3 ಗಂಟೆ ಆಯಿತು. ಬೆಳಗ್ಗೆನೇ 8 ಗಂಟೆಲಿ ಹಾಕೋಗಿದ್ದು ಮೇವು ನಾವು. ಬರೋ ಅಷ್ಟ್ರಾಗ ಇಷ್ಟೊತ್ತಾಯ್ತು. ಅದಕ್ಕೆ ಬೇಗ ಬೇಗ ಹುಲ್ಲು ಕುಯ್ದಾಕೋಣ ಅಂತ ಕುಯ್ದಾಕ. ಫುಲ್ಲು ಮೋಡ ಇಲ್ಲಿ, ಮಳೆ ಮಳೆ, ಬೆಳಗ್ಗೆಯಿಂದ ಮಳೆ ಬರ್ತಾಯಿತ್ತು. ಬೆಳಗ್ಗೆಯಿಂದ ಫುಲ್ಲು ಮಳೆ ಮಳೆ ಮೋಡ, ಇನ್ನೂ ಬಿಸಿಲೇ ಇಲ್ಲ.
ಫುಲ್ಲು ಮೋಡ. ಅಯ್ಯೋ, ನಾವು ಹೋಗುವಾಗೂ ಫುಲ್ಲು ಸೋನೆ ಬರ್ತಾಯಿತ್ತು, ಅದರಲ್ಲೇ ಹೋದ್ವಿ.
ಐಶು ಅಮ್ಮ ಬೇರೆ ಹೆಸ್ರಿಕ್ಕಬೇಕು ಈಗ.
ಏನೋ ಒಂದು ಇಡ ರಾಮ ಅಂತ ಇಡು.
ಏ ರಾಮವು ಬೇರೆದ್ರಳು.
ಸಣ್ಣ ಗಾನು ಅಂತ, ಸಣ್ಣ ರಾಮ ಅಂತ ಇಡು.
ಆಹಾ.
ಗಾನು ಅಂತ ಸಣ್ಣಗ. ಅದನ್ನ ಕೊಡಕ್ಕಾಗುತ್ತೆ ನಾವು? ಎಷ್ಟು ಬುದ್ಧಿ ಗೊತ್ತಾ ಅದಕ್ಕೆ?
ನಾನು ಕೊಡು ಅನ್ನ, ಕೊಡು ಅಂತ ಅನ್ನ.
ಮತ್ತೆ ಇನ್ನೂ ತಗೋ ಜೊತೆಗೆ ಅಂತ.
ಏನು?
ಸರನ ಇನ್ನೊಂದು ಅವ್ರ ಮಲ್ಲಿ ಮರಿ ಹಾಕಿತ್ತಂತ ಕೇಳಬೇಕು.
ಹ್ಞೂ. ಬಾ.
ಆಗ ಏನ್ ಮಾಡ್ತಾನೆ ಇವನು?
ಬಾ.
ಎಲ್ಲೂ ಹೋಗಲ್ಲ.
ಬಾ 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 ಬಾ.
ಅದು ಸರಿಗೆ ಇರ್ಬೇಕು.
ಬಾರೋ. ಹ್ಞೂ, ಬಿತ್ಕೋ. ಹ್ಞೂ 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 ಹ್ಞೂ. ಅಮ್ಮ ಅಮ್ಮ.
ಅವತ್ತೇ ಅಂದೆ ನಾನು, ನೀನು
ಆಯಿತು, ಎಲ್ಲ ಮೇವೆಲ್ಲ ಹಾಕೈತಿ. ನಾನು 6 ಗಂಟೆ ಆಯಿತು. ಹಾಲು ಕರೆಯೋಣ ಅಂತ ಹಾಲು ಕರಿತಾ ಇದ್ದೀನಿ. ಸುಸ್ತಾಗಿದೆ ಇವತ್ತು. ಒಂದು ಪಕ್ಷ ಎಲ್ಗಾರ ಬಸ್ಸಲ್ಲಿ ಏನಾರು ಹೋಗ್ಬಿಡ್ಬೋದು, ಗಾಡೀಲಿ ಹೋಗಿ ಈ ಮಳೆ ಗಾಳೀಲಿ ಹೋಗಿ ಬರೋಕ್ಕೆ ಆಗಲ್ಲ. ಸರಿ ಅಂತ ಹಾಲು ಕರೆದ್ಬಿಡೋಣ ಬೇಗ ಬೇಗ ಅಂತ ಹಾಲು ಕರಿತಾ ಇದ್ದೀನಿ. ದೊಡ್ಡ ಹೊಲ್ದ ಕರೆದಾಯ್ತು, ಇವಾಗ ಕುಳ್ಳಿ ಕರಿತಾ ಇದ್ದೀನಿ. ಇನ್ನೊಬ್ಳು ಬೋಡಿ ಇದ್ದಾಳೆ, ಅವಳನ್ನ ಕರೆದ್ರೆ ಮುಗೀತು. ಇನ್ನೂ ಬಿಸಿಲೇ ಬಂದಿಲ್ಲ, ಎಷ್ಟು ದಿವಸ ಆಯಿತು. ಫುಲ್ಲು ಮೋಡ ಕುಳು ಕುಳು ಅಂತ ಹೆಂಗೆ ಚಳಿ, ಸೋನೆ ಬರ್ತಾನೇ ಇರುತ್ತೆ ಹಂಗೆ ನಿಧಾನಕ್ಕೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ, ಸಂಜೆ ಆಗಿದೆಲ್ಲ 6:30. ಬೋಡಿ ಕರಿತಾ ಇದ್ದೀನಿ. ಕಾಲು ಕಟ್ಟಬೇಕು, ಇಲ್ಲಾಂದರೆ ಜಾಡ್ಸ್ ಒದ್ರೆ ಹೊರಗೋಗಿ ಬಿದ್ದುಬಿಡ್ತೀವಿ ನಾವು. ಇದಕ್ಕೆ ಇನ್ನೊಬ್ಳಿಗೆ ಅಷ್ಟೆ, ಇನ್ನೆರಡು ಕಟ್ಟಲ್ಲ. ಹಾಲು ಕರೆದ್ಬಿಟ್ಟು ಹೋಗಿ ಊಟ ಮಾಡಿ ಮನಿಕಂಡ್ರೆ ಸಾಕಾಗೈತಿ. ಆಯಿತು, ಎಲ್ಲ ಹಾಲು ಕರೆದಾಯಿತು. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಮಾತ್ರ ನೋಡಿ, ಸಬ್ಸ್ಕ್ರೈಬ್ ಮಾಡಿ.